ಚಿಕ್ಕಂದ್ರಲ್ಲಿ ಯಾರು ಮಾತಾಡಕ್ ಕಲ್ಸಿಲ್ಲ ಅಲ್ವಾ, ಅದಕ್ಕೆ ಹೀಗೆ. ಇವನಿಗೆ ಔಷಧಿ ಮಾಡಕ್ಕೆ ಕಪ್ಪು ಜಾಮೂನು ಮತ್ತು ಕಪ್ಪು ಪೇರಳೆ ತರಬೇಕಾಗತ್ತೆ. ಅದನ್ನ ನೀನ್ ತರಬೇಕಾಗತ್ತೆ.
ನೀನದ್ರ ಬಗ್ಗೆ ಯೋಚನೆ ಮಾಡ್ಬೇಡ, ನಾನ್ ತಗೊಂಬರ್ತೀನಿ.
ಇಲ್ಲ ಇಲ್ಲ, ಯಾರಿಗೆ ಔಷಧಿ ಬೇಕೋ ಅವರೇ ಅದನ್ನೆಲ್ಲ ತರಬೇಕಾಗತ್ತೆ.
ಆದ್ರೆ ದಾದಾ, ಕಪ್ಪು ದ್ರಾಕ್ಷಿ ಗಿಡದತ್ರ ಒಂದು ಕಪ್ಪು ಕಾಗೆ ಒಂದಿರುತ್ತೆ. ಅದು ಬೇರೆ ಪಕ್ಷಿಗಳಿಗೆಲ್ಲ ತುಂಬಾ ತೊಂದ್ರೆ ಕೊಡುತ್ತೆ.
ಆದರೆ ಅವನು ಮಾತ್ರ ಹೋಗಬೇಕಾಗತ್ತೆ, ಬೇರೆ ದಾರಿನೇ ಇಲ್ಲ.
ಮತ್ತೆ ಚಿರ್ಕುಟ್ ಎಗರಿ ಆ ಕಪ್ಪು ದ್ರಾಕ್ಷಿ ಗಿಡದತ್ರ ಹೋಗುತ್ತೆ. ಹೋಗ್ತಾ ಹೋಗ್ತಾ ಚಿರ್ಕುಟ್ ಹೀಗೆ ಯೋಚನೆ ಮಾಡುತ್ತೆ.
ಯಾವ ಕಷ್ಟದಲ್ಲಿ ಬಿದ್ದಿದ್ದೀನಪ್ಪ ನಾನೀಗ. ಈ ಕಾಗೆಗಳಂದ್ರೆ ಮೊದಲೇ ನಂಗೆ ಭಯ ಅಷ್ಟೇ. ಅವ್ರೆದುರುಗಡೆನೆ ಹೋಗಿ ನಿಲ್ಬೇಕಾ ನಾನೀಗ?
ಗಿಡದ ಬಳಿ ಹೋಗಿ.
ಅರೆ, ಯಾವುದೇ ಕಾಗೆ ಇಲ್ಲ ಅಂತ ಕಾಣತ್ತೀಗ. ಬೇಗ ಇದನ್ನೆಲ್ಲ ತಕೊಂಡು ಹೋಗ್ತೀನಿ ನಾನು.